ಮುರುಘಾ ಮಠದ ಜಾತ್ರಾ ಮಹೋತ್ಸವ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮತತನೆ ಮುರುಘೇಂದ್ರ ಮಹಾಶಿವಯೋಗಿಗಳ ತೊಂಬತ್ತೈದನೇ ಜಾತ್ರಾ ಮಹೋತ್ಸವ, ಮೃತ್ಯುಂಜಯ ಮಹಾಂತ ಪ್ರಶಸ್ತಿ ಪ್ರದಾನ, ಶಿವಾನುಭವ ಚಿಂತನ, ವಚನ ನೃತ್ಯ ಹಾಗೂ ಗಾಯನವು ಜನವರಿ ಮೂವತ್ತರಿಂದ ಫೆಬ್ರವರಿ ಮೂರರವರೆಗೆ ಶ್ರೀ ಮುರುಘಾ ಮಠದಲ್ಲಿ ಜರುಗಲಿದೆ ಎಂದು ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮೀಜಿರವರು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವ ಮಾರ್ಗದಲ್ಲಿಯೇ ನಡೆದು ಬಸವ ಮಾರ್ಗದಲ್ಲಿಯೇ ದುಡಿದು ಬಸವಾದರ್ಶನ ಪರಿಭಾಷೆಯಲ್ಲಿಯೇ ಸತ್ವಪೂರ್ಣ ಬದುಕು ಸವೆಸಿದ ಜಾತ್ರೆ ಮುರುಘಾಮಠದ ಅತಿ ಮುಖ್ಯ ವಾರ್ಷಿಕ ಸಮಾರಂಭ. ಇದನ್ನ ಪ್ರತಿ ವರ್ಷ ಅತ್ಯಂತ ವೈಭವದಿಂದ ನಡೆಸುತ್ತಾ ಬಂದಿದ್ದೇವೆ. ಜನವರಿ ಮೂವತ್ತರಂದು ಬೆಳಗ್ಗೆ ಒಂಬತ್ತಕ್ಕೆ ಪ್ರಭುಸ್ವಾಮಿ ಮಠದ ಶ್ರೀ ಗುರುಸಿದ್ಧ ಸ್ವಾಮೀಜಿ ನೇತೃತ್ವದಲ್ಲಿ ಪಟ್ಟಸ್ಥಲ ಧ್ವಜಾರೋಹಣ ನೆರವೇರಿಸಲಿದ್ದು, ಪಾಲಿಕೆ ಸದಸ್ಯ ರಾಜಶೇಖರ್ ಕಮತಿ, ನಿತಿನ್ ಇಂಡಿ, ಕೆಎಂಎಫ್ ಅಧ್ಯಕ್ಷ ಶಂಕರ್ ಮುಗದ್, ಸಿಕೆ ಹರ್ಕಲ್ ಅತಿಥಿಯಾಗಿ ಪಾಲ್ಗೊಳ್ಳುವರು ಎಂದರು. ಸಂಜೆ ಏಳು ಗಂಟೆಗೆ ಜಾತ್ರಾ ಮಹೋತ್ಸವ ಉದ್ಘಾಟನೆಯಲ್ಲಿ ಮೂರು ಸಾವಿರದ ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸುವರು. ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಜಾತ್ರಾ ಮಹೋತ್ಸವ ಸಮಾರಂಭವನ್ನು ಉದ್ಘಾಟಿಸುವರು. ಗುಳ್ಳೇದಗುಡ್ಡ ಬೃಹನ್ಮಠ ಶ್ರೀ ಗುರುಸಿದ್ಧ ಪಟ್ಟದರಯ್ಯ ಸ್ವಾಮೀಜಿಗೆ ಗುರುವಂದನಾ ಕಾರ್ಯಕ್ರಮ ಜರುಗಲಿದೆ. ವೈಶುದೀಪ್ ಫೌಂಡೇಶನ್ ಅಧ್ಯಕ್ಷೆ ಶಿವಲೀಲಾ ವಿನಯ್ ಕುಲಕರ್ಣಿರವರು ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಸಭಾಪತಿ ಬಸವರಾಜ್ ಹೊರಟ್ಟಿ, ಉದ್ಯಮಿ ವಿಜಯ್ ಸಂಕೇಶ್ವರ್, ಶಾಸಕ ಎನ್ಎಚ್ ಕೋನರೆಡ್ಡಿ, ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅತಿಥಿಯಾಗಿ ಭಾಗವಹಿಸುವರು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮಠದ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ನಾಗರಾಜ್ ಪಟ್ಟಣಶೆಟ್ಟಿ, ಕಾರ್ಯದರ್ಶಿ T B Lakkamanahalli, V S Katagi, C S Patil, S S Lakshmeshwar, F T Bavikatti, Shivan Hosur ಇನ್ನಿತರರು ಉಪಸ್ಥಿತರಿದ್ದರು.
ಧಾರವಾಡ ಮುರುಘಾ ಮಠ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಮಠ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಪರಂಪರೆಯ ಬಳಿಹಿಡಿದು ಬಂದಿರುವಂತಹ ಸನಾತನ ಮಠ. ಈ ಮಠಕ್ಕೆ ಮೃತ್ಯುಂಜಯ ಮಹಾಸ್ವಾಮಿಗಳು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮಠಾಧ್ಯಕ್ಷರಾಗಿ ದಯಮಾಡಿಸಿದರು. ಅವರು ಬರುವುದಕ್ಕಿಂತ ಪೂರ್ವದಲ್ಲಿ ಕೇವಲ ಒಂದು ಏಳೆಂಟು ಅಂಕಣದ ಮಠ, ಮಠದ ಸುತ್ತೆಲ್ಲ ಡಬಗಳ್ಳಿ, ಜನರಿಗೆ ಬರಲಿಕ್ಕೂ ಕೂಡ ಅವಕಾಶ ಇರಲಿಲ್ಲ. ಅಂತ ಕತ್ತಲೊಳಗಿದ್ದ ಮಠಕ್ಕೆ ಬೆಳಕಾಗಿ ಬಂದಿರತಕ್ಕಂಥವರು ಮೃತ್ಯುಂಜಯ ಮಹಾಸ್ವಾಮಿ. ಮೃತ್ಯುಂಜಯ ಮಹಾಸ್ವಾಮಿಗಳು ಮುರುಘಾ ಮಠಕ್ಕೆ ಬಂದ ಮೇಲೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಜಗದ್ಗುರು ಮುರುಘರಾಜೇಂದ್ರ ಉಚಿತ ಪ್ರಸಾದ ನಿಲಯ ಅಂತ ಪ್ರಾರಂಭ ಮಾಡೋದು. ಅದೇ ಆವಾಗ ಕರ್ನಾಟಕ ಕಾಲೇಜು ಕೂಡ ಸ್ಥಾಪನೆಗೊಂಡಿತ್ತು. ಕರ್ನಾಟಕ ಕಾಲೇಜ್ ಸ್ಥಾಪನೆ ಆದ ವಿದ್ಯಾರ್ಥಿಗಳು ಸಂಖ್ಯೆ ಭಾಳಷ್ಟು ವಿರಳ ಆಯಿತು. ಆ ಕರ್ನಾಟಕ ಕಾಲೇಜ್ ಮತ್ತೆ ಪುನಃ ಹೊರಟಿತ್ತು. ಅದು ಹೋಗಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಸಬೇಕಂತ ಹೇಳಿ ಮೃತ್ಯುಂಜಯಪ್ಪ ಅವರು ನಾವು ವಸತಿ ಊಟದ ವ್ಯವಸ್ಥೆಯನ್ನು ಮಾಡಿ ವಿದ್ಯಾರ್ಥಿಗಳನ್ನು ಸಾಕಿ ಸಲುಹಿ ಅಂತ ತಿಳ್ಕೊಂಡು ಹೇಳಿ ಪ್ರಸಾದ ನಿಲಯವನ್ನು ಪ್ರಾರಂಭ ಮಾಡೋದು. ಅವತ್ತು ಪ್ರಾರಂಭ ಮಾಡಿದ ಪ್ರಸಾದ ನಿಲಯ ಸುಮಾರು ಒಂದು ನೂರ ಎಂಟು ವರ್ಷಗಳು ಗತಿಸಿದರೂ ಕೂಡ ಅದೇ ಸುವ್ಯವಸ್ಥೆಯಲ್ಲಿ ಆಡಳಿತ ಮಂಡಳಿಯೊಂದಿಗೆ ಇವತ್ತು ನಡೀತಾ ಇದೆ. ಬಹುಶಃ ನಿಮಗೆ ಹೇಳಿದರೆ ಆಶ್ಚರ್ಯ ಅನಿಸ್ಬೋದು, ಸಿದ್ಧಗಂಗಾ ಮಠ ಹತ್ತೊಂಬತ್ತು ನೂರ ಮೂವತ್ತ ಎರಡರಲ್ಲಿ ಪ್ರಾರಂಭ ದಾಸೋಹ ಪ್ರಾರಂಭ ಆದ್ರೆ ಇದು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಪ್ರಸಾದ ನಿಲಯ ದಾಸೋಹ ಪ್ರಾರಂಭ ಆಗ್ಯದ. ಅಂದರೆ ಸಿದ್ಧಗಂಗಾ ಮಠಕ್ಕೆ ಇದ ಮಾರ್ಗದರ್ಶನದ ಮಠ ಮುರುಘಾ ಮಠ. ಇಂಥ ಮುರುಘಾ ಮಠದಾಗ ಬಾಲಿಲಾ ಮಹಾಂತ ಶಿವಯೋಗೀಶ್ವರ ಗ್ರಂಥಮಾಲೆಯನ್ನು ಪ್ರಾರಂಭ ಮಾಡಿದರು. ಸಾವಧಾನ ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು. ಹತ್ತೊಂಬತ್ತು ನೂರ ಹನ್ನೊಂದನೇ ಇಸ್ವಿಯಲ್ಲಿ ದಾವಣಗೆರೆಯಲ್ಲಿ ಹರ್ಡೇಕರ್ ಮಂಜಪ್ಪನವರು ಮೃತ್ಯುಂಜಯಪ್ಪ ಅವರು ಸೇರಿಕೊಂಡು ಬಸವ ಜಯಂತಿ ಆಚರಣೆಯನ್ನು ಪ್ರಾರಂಭ ಮಾಡಿದರು. ಈಗ ಅಖಿಲ ಭಾರತ ಶಿವಾನುಭವ ಸಂಸ್ಥೆಯನ್ನು ಹುಟ್ಟಾಕಿದ್ರು. ಈಗ ಒಂದಲ್ಲ ಎರಡಲ್ಲ ಹತ್ತಾರು ವ್ಯವಸ್ಥೆ ಮಾಡುವುದರ ಜೊತೆಗೆ ಅತ್ಯದ್ಭುತವಾಗಿರುವಂಥ ಸಾಮಾಜಿಕ ಶೈಕ್ಷಣಿಕ ಕಳೆ ಕಳಕಳಿಯುಳ್ಳವರು ಆಗಿದ್ದರು ಪೂಜ್ಯ ಮೃತ್ಯುಂಜಯಪ್ಪ ಅವರು. ಅಂಥ ಮೃತ್ಯುಂಜಯ ಮಹಾಸ್ವಾಮಿಗಳು ಸುಮಾರು ತೊಂಬತ್ತೈದು ವರ್ಷದ ಹಿಂದೆ ಅಥಣಿ ಮುರುಘೇಂದ್ರ ಮಹಾಶಿವಯೋಗಿಗಳವರ ಜಾತ್ರಾ ಮಹೋತ್ಸವವನ್ನು ಹುಟ್ಟಾಕಿದರು. ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿ ಸುಮಾರು ತೊಂಬತ್ತೈದು ವರ್ಷಗಳ ಅವತ್ತಿನಿಂದ ಇವತ್ತಿನವರೆಗೂ ಜಾತ್ರಾ ಮಹೋತ್ಸವ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಇತ್ಯಾದಿ ಸಾಂಸ್ಕೃತಿಕವಾಗಿ ಇವತ್ತು ಭಾಳಷ್ಟು ಹೆಸರನ್ನು ಮಾಡಿರುವಂಥ ಜಾತ್ರೆ ಧಾರವಾಡ ಜಿಲ್ಲೆಯಲ್ಲಿ ದೊಡ್ಡ ಜಾತ್ರೆ ಧಾರವಾಡ ಮುರುಘಾ ಮಠದ ಜಾತ್ರೆ. ಇಂತಹ ಧಾರವಾಡ ಮುರುಘಾ ಮಠದ ಜಾತ್ರಾ ಮಹೋತ್ಸವವು ಈ ಸಲ ಫೆಬ್ರವರಿ ಮೂರನೇ ತಾರೀಕಿಗೆ ಅದೇ. ಅದಕ್ಕಿಂತ ಪೂರ್ವದಲ್ಲಿ ಜನವರಿ ಇಪ್ಪತ್ನಾಲ್ಕರಿಂದ ಶರಣರ ಜೀವನ ದರ್ಶನ ಅನ್ನತಕ್ಕಂಥ ಪ್ರವಚನವೂ ಕೂಡ ಪ್ರಾರಂಭಗೊಂಡು ಇವತ್ತ ಪ್ರವಚನ ಮುಕ್ತಾಯ ಸಮಾರಂಭ. ನಾಳೆ ದಿನಾಂಕ ಮೂವತ್ತು ಒಂದು ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ನಾಳೆ ಪ್ರಾತಃ ಕಾಲ ಒಂಬತ್ತು ಗಂಟೆಗೆ ಶತಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ ಜರುಗ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ಅನೇಕ ಪೂಜ್ಯರು, ಅತಿಥಿ ಅಭ್ಯಾಗತರು ಆಗಮಿಸ್ತಾರೆ. ಸಾಯಂಕಾಲ ಏಳು ಗಂಟೆಗೆ ಜಾತ್ರಾ ಮಹೋತ್ಸವದ ಉದ್ಘಾಟನೆ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರುಗಳವರ ಸಾನ್ನಿಧ್ಯದಲ್ಲಿ ಅತಿಥಿ ಅಭ್ಯಾಗತರು, ರಾಜಕಾರಣಿಗಳು, ಸಂಗೀತಗಾರರು ಇತ್ಯಾದಿಗಳೊಂದಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಅವರು ವಿಶೇಷ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಾರೆ. ಒಂದನೇ ತಾರೀಕು ಮತ್ತು ಮೂವತ್ತೊಂದು ಒಂದು ಶಿವಾನುಭವ ಚಿಂತನ ಒಂದು, ಶಿವಾನುಭವ ಚಿಂತನ ಎರಡು ಅನ್ನತಕ್ಕಂಥ ಎರಡು ವಿಶೇಷ ಕಾರ್ಯಕ್ರಮ, ಎರಡು ಉಪನ್ಯಾಸಗಳೊಂದಿಗೆ ಎಲ್ಲವನ್ನು ಒಳಗೊಂಡಿರುವಂತಹ ಕಾರ್ಯಕ್ರಮ, ಸನ್ಮಾನ, ಸಾಹಿತ್ಯ ಚಿಂತನ, ಧಾರ್ಮಿಕ ಚಿಂತನ ಇತ್ಯಾದಿ ಕಾರ್ಯಕ್ರಮಗಳು ಎರಡು ದಿವಸ ನಡೀತವೆ. ಜಾನಪದ ನೃತ್ಯ, ವಚನ ನೃತ್ಯ ಎಲ್ಲವೂ ನಡೀತವೆ. ದಿನಾಂಕ ಎರಡು ಎರಡು ಇಪ್ಪತ್ತೈದರಂದು ನಮ್ಮ ಧಾರವಾಡ ಮುರುಘಾ ಮಠದ ಪ್ರತಿಷ್ಠಿತ ಅದ್ಭುತವಾಗಿರುವಂಥ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಮೃತ್ಯುಂಜಯ ಮಹಾಂತ ಪ್ರಶಸ್ತಿಯನ್ನು ಕೊಡಲ ಕೊಡಮಾಡಲಾಗ್ತದೆ. ಅದನ್ನು ಈ ಸಲ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಇಂಗ್ಲೇಶ್ವರದ ವಿರಕ್ತ ಮಠದ ಪೂಜ್ಯ ಶಿವಾನುಭವ ಚರವರ್ಯರಾದ ಚನ್ನಬಸವ ಮಹಾಸ್ವಾಮಿಗಳವರಿಗೆ ಈ ಸಲ ಮೃತ್ಯುಂಜಯ ಮಹಾಂತ ಪ್ರಶಸ್ತಿಯನ್ನು ಒಂದು ತೊಲಾ ಚಿನ್ನ ಹಾಗೂ ಇಪ್ಪತ್ತೈದು ಸಹಸ್ರ ರೂಪಾಯಿಗಳು, ಶಾಲು, ಸನ್ಮಾನ ಪತ್ರ ಇತ್ಯಾದಿಗಳೊಂದಿಗೆ ಅವರಿಗೆ ಗೌರವಿಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ಗದಗಿನ ತೋಂಟದಾರ್ಯ ಮಠದ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು, ಇಳಕಲ್ಲದ ವಿಜಯ ಮಹಾಂತೇಶ್ವರ ಮಠದ ಗುರುಮಹಾಂತ ಸ್ವಾಮಿಗಳು, ಆಮೇಲೆ ಬೊಮ್ಮಾಯಿಯವರು, ಅರವಿಂದ ಬೆಲ್ಲದವರು, ಇನ್ನೂ ಅನೇಕ ರಾಜಕಾರಣಿಗಳು, ಸಾಮಾಜಿಕ ಚಿಂತಕ ಅನೇಕರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಮೂರನೇ ತಾರೀಕಿನ ದಿನ ಬೆಳಿಗ್ಗೆ ದೀಕ್ಷಾ ಸಮಾರಂಭ ಅಂತ ಬೆಳಗ್ಗೆ ನಡೀತಾ ಇದೆ. ಆ ಕಾರ್ಯಕ್ರಮ ಮುಗಿದ ಮೇಲೆ ಹನ್ನೆರಡು ಗಂಟೆಗೆ ಸುಮಾರು ಮೂವತ್ತು ನಲವತ್ತು ಸಹಸ್ರ ಜನರಿಗೆ ಮಹಾದಾಸೋಹ ಅರ್ಥಾತ್ ಪ್ರಸಾದ ವ್ಯವಸ್ಥೆಯನ್ನು ನಡೆಸ್ತಾ ಇದೆ ಪ್ರತಿ ವರ್ಷದಂಗೆ. ಅದಾದ ಮೇಲೆ ಸಾಯಂಕಾಲ ನಾಲ್ಕು ಗಂಟೆಗೆ ಅತ್ರಿ ಮುರುಘೇಂದ್ರ ಮಹಾಶಿವಯೋಗಿಗಳ ರಥೋತ್ಸವವು ಜರುಗ್ತಾ ಇದೆ. ಹೀಗೆ ಒಟ್ಟಾರೆ ಆರು ದಿನ ಪ್ರವಚನ, ಐದು ದಿನ ವಿಶೇಷ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡ ಈ ಸಲದ ಜಾತ್ರಾ ಮಹೋತ್ಸವ ಬಹಳ ಅರ್ಥವತ್ತಾಗಿ ಜರುಗ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳ ವಿಶೇಷ ಸುದ್ದಿಯನ್ನು ತಮ್ಮ ಎಲ್ಲ ದಿನಪತ್ರಿಕೆಯಲ್ಲಿ ತಾವು ಚೆನ್ನಾಗಿ ಪ್ರಕಟ ಮಾಡುವುದರ ಜೊತೆಗೆ ಎರಡನೇ ತಾರೀಕಿನ ದಿನ ಉದ್ಘಾಟನಾದ ದಿನ ಮತ್ತು ಒಂದು ಮೂವತ್ತೊಂದಕ್ಕೂ ತಾವು ಭಾಗವಹಿಸಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಪತ್ರಿಕೆಯಲ್ಲಿ ವರದಿ ಮಾಡಿ ನಮ್ಮ ನಾಡಿಗೆ ಮುರುಘಾಮಠದ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಸುದ್ದಿಯನ್ನು ತಾವು ಹಂಚುತ್ತೀರಿ ಅಂತ ತಿಳ್ಕೊಂಡು ಆಶಿಸಿ ಎಲ್ಲರಿಗೂ ಶುಭ ಕೋರಿ ನಾನು ಎರಡು ಮಾತು ಮುಗಿಸ್ತೀನಿ.